30ನೇ ವರ್ಷದಲ್ಲಿ ಅವರು ಏನು ತೀರ್ಕೊಬಿಡ್ತಾರೆ. ಅಂದರೆ 30 ವರ್ಷದಲ್ಲಿ ಅವರು ಸಾಧನೆ ಮಾಡಿದ್ರು ಅಂತಂದರೆ, ಆ 30 ವರ್ಷಗಳಲ್ಲಿ ನಾವು ಮದುವೆ ಕೂಡ ಆಗಿರಲ್ಲ ಅನ್ಕೊಳ್ಳಿ ಕೆಲವರು, ಅಲ್ವಾ? ಅಂಥದ್ದು 30 ವರ್ಷಗಳಷ್ಟರಲ್ಲಿ ಅವರು ಎಲ್ಲ ಸಾಧನೆಯನ್ನು ಮಾಡಿ 30ನೇ ವರ್ಷದಲ್ಲಿ ಅವರು ತೀರ್ಕೊತಾರೆ. ಅವರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಧನೆ ಮಾಡ್ತಾರೆ ಅಂತಂದರೆ ಅವರಲ್ಲಿರುವಂತಹ ಒಂದು ಯುವ ಶಕ್ತಿ ನಮ್ಮ ಯುವಕರಲ್ಲಿ ಕೂಡ ಬರಬೇಕು, ನಮ್ಮ ಯುವತಿಯರಲ್ಲಿ ಕೂಡ ಬರಬೇಕು. ಈ ಒಂದು ಸೈಕ್ಲಥಾನ್ ಇನ್ನೂ ಚೆನ್ನಾಗಿ ಯುವಕ ಯುವತಿಯರು ಇನ್ನೂ ಅಷ್ಟು ಜನ ಸೇರಿದ್ದಿದ್ರೆ ಇನ್ನೂ ಒಂದು ಯಶಸ್ವಿಯಾಗಿ ಆಗ್ತಾ ಇತ್ತು. ಹಾಗೆ ಮಕ್ಕಳು ಅಷ್ಟೇನೆ, ನಮ್ಮಲ್ಲಿ ಹೆಂಗಿರ್ಬೇಕು ಸಂಕಲ್ಪ ಶಕ್ತಿ ಅಂತಂದರೆ, ಆ ಸಮುದ್ರವನ್ನೇ ನಾವು ಪಾನ ಮಾಡಿಬಿಡ್ತೀವಿ ಅನ್ನೋ ಹಾಗಿರಬೇಕು, ಮತ್ತು ಕಲ್ಲುಗಳನ್ನು ನಾವು ಪುಡಿ ಮಾಡ್ತೀವಿ ಅನ್ನೋಂಗಿರ್ಬೇಕು ಅಂತ ಸಂಕಲ್ಪ ಶಕ್ತಿ ಆ ಥರ ಇರಬೇಕು ಅಂತ ಹೇಳಿದ್ದು ಯಾರು ಅಂತಂದರೆ ಅದು ವಿವೇಕಾನಂದರು. ಅದು ಇವಾಗಲೂ ಸಹ ಇದೆ. ನಾವು ಇಷ್ಟೆಲ್ಲ ನಾವು ಮೇಲೆ ಹಾರಾಡ್ತೀವಿ, ಸಮುದ್ರದಲ್ಲಿ ನಾವು ಈಜಾಡ್ತೀವಿ, ಏನೆಲ್ಲ ಅದ್ಭುತಗಳನ್ನು ಮಾಡಿದ್ದೀವಿ ಅಂತಂದರೆ ಅದಕ್ಕೆ ಏನು ಕಾರಣ ಹೇಳಿ? ನಮ್ಮಲ್ಲಿರುವಂತಹ ದೃಢ ಸಂಕಲ್ಪ ಶಕ್ತಿ. ಹಂಗಂತ ಹೇಳ್ದವ್ರು ಯಾರು? ಯಾರು? ವಿವೇಕಾನಂದರು. ಅಂತ ಒಂದು ಜನ್ಮ ಜಯಂತಿಯ ಅವರ ಒಂದು ಜನ್ಮದಿನದ ಅಂಗವಾಗಿ ನಮ್ಮ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈ ಒಂದು ಕ್ರೀಡಾ ಸಾಧನೆಯನ್ನು ಮಾಡಿರ್ತಕ್ಕಂತಹ ಇದೇ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬೀರ್ಮಾರ್ನಹಳ್ಳಿಯ ಶ್ರೀನಿವಾಸ್ ಅವರು ಒಂದೆರಡು ಮಾತನ್ನು ಹೇಳಬೇಕು ಅಂತ ಅಂದ್ಬಿಟ್ಟು, ಒಂದು ಏನನ್ನ ಒಂದು ಮೆಸೇಜ್ ಕೊಡಬೇಕು ಅಂತ ಅಂದ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ.